ನಾನು ಗಿಡಗಳನ್ನು ನೆಟ್ಟು ನನ್ನ ಮಕ್ಕಳಂತೆ ಕಾಳಜಿ ಮಾಡಿದ್ದರಿಂದ ನನ್ನನ್ನು ದೇಶ ಗುರುತಿಸಿತು. ಇಂದು ಮತ್ತೊಮ್ಮೆ ಗೌರವ ದೊರೆತಿದೆ. ನನಗೆ ವಯಸ್ಸಾಯಿತು, ನೀವು ಗಿಡ ನೆಟ್ಟು ಬೆಳೆಸಬೇಕು. ಕಾಡಿನಲ್ಲಿ ಅಲ್ಲದಿದ್ರೂ ಮನೆಗೊಂದು ಗಿಡ ನೆಡಿ ಎಂದು ಪದ್ಮಶ್ರೀ ಡಾಕ್ಟರ್ ತುಳಸಿಗೌಡ ಹೇಳಿದರು. ಅಂಕೋಲ ಅಗಸೂರು ಗ್ರಾಮ ಪಂಚಾಯತ್ನಲ್ಲಿ ಹಮ್ಮಿಕೊಂಡ ಸನ್ಮಾನ ಸಮಾರಂಭದಲ್ಲಿ ಗಿಡ ನೆಟ್ಟು ಸನ್ಮಾನ ಸ್ವೀಕರಿಸಿ ಮಾತನಾಡಿ, ಮಕ್ಕಳು ಗಿಡಗಳನ್ನು ನೆಡಬೇಕು, ನಮ್ಮ ಆರೋಗ್ಯಕ್ಕೆ ಗಿಡಗಳು ಸಹಾಯ ಮಾಡುತ್ತವೆ ಎಂದರು. ಕಾರ್ಯಕ್ರಮದ ಮುಖ್ಯ ಅತಿಥಿ ತಾಲೂಕಾ ಯುವ ಒಕ್ಕೂಟದ ಅಧ್ಯಕ್ಷ ಗೋಪು ನಾಯಕ್ ಅಡ್ಲೂರು ಮಾತನಾಡಿ, ಡಾಕ್ಟರ್ ತುಳಸಿಗೌಡ ನಮ್ಮ ಅಗಸೂರು ಗ್ರಾಮ ಪಂಚಾಯತ್ನವರು ಎನ್ನುವುದು ನಮಗೆ ಹೆಮ್ಮೆ. ನಮ್ಮ ಅಗಸೂರಿನ ಕೀರ್ತಿಯನ್ನ ಪರಿಸರದ ಕಾಳಜಿಯ ಮೂಲಕ ರಾಷ್ಟ್ರಕ್ಕೆ ಪರಿಚಯಿಸಿದ ಹಿರಿಮೆ ಡಾಕ್ಟರ್ ತುಳಸಿಗೌಡರಿಗೆ ಸಲ್ಲುತ್ತದೆ ಎಂದರು.
ಕೇವಲ ತುಳಸಜ್ಜಿ ಎನ್ನುವಂಥ ನಾಮಾಂಕಿತದೊಂದಿಗೆ ನಮ್ಮೆಲ್ಲರಿಗೂ ಚಿರಪರಿಚಿತರಾಗಿದ್ದರು. ಇವತ್ತು ಡಾಕ್ಟರ್ ತುಳಸಜ್ಜಿ ಎನ್ನುವಂಥ ನಾಮಾಂಕಿತವನ್ನ ನಮ್ಮೂರಿಗೆ ತರುವುದರ ಮುಖೇನವಾಗಿ ನಮ್ಮೂರಿನ ಹೆಮ್ಮೆಯನ್ನ ಮತ್ತಷ್ಟು ಬಲಪಡಿಸುವುದರ ಜೊತೆಗೆ ರಾಷ್ಟ್ರ ಮಟ್ಟದಲ್ಲಿ ತುಳಸಜ್ಜಿ ಎನ್ನುವಂಥ ಒಂದು ಮಹಿಳೆ ಹೊನ್ನಳ್ಳಿ ಭಾಗದವಳು ಅನ್ನುವಂಥ ಹೊನ್ನಳ್ಳಿಯ ಒಂದು ನಾಮಾಂಕಿತವನ್ನ ರಾಷ್ಟ್ರ ಮಟ್ಟದಲ್ಲಿ ಕೊಂಡೊಯ್ಯಲಿಕ್ಕೆ ಅತ್ಯಂತ ಕಾರಣೀಕರ್ತರಾದಂಥವರು ತುಳಸಜ್ಜಿ ಅವರು. ತುಳಸಜ್ಜಿ ಅವರಿಗೆ ಏನೂ ಗೊತ್ತಿರಲಿಲ್ಲ. ತುಳಸಜ್ಜಿಯ ವಿದ್ಯಾಭ್ಯಾಸನೂ ಕೂಡ ಅಷ್ಟಕ್ಕೆ ಇರಬಹುದು. ಆದರೂ ಕೂಡ ತಾನೇನಾದರೂ ಒಂದು ಸಾಧನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಅರಣ್ಯ ಇಲಾಖೆಯವರು ಯಾವುದೇ ಒಂದು ಸಂದರ್ಭದಲ್ಲೂ ಗುರುತಿಸುವಂತ ಧೀರ ದಿಟ್ಟ ಮಹಿಳೆ ಅಂತಂದ್ರೆ ನಮ್ಮ ತುಳಸಜ್ಜಿ ಅವರು. ಗಿಡ ನೆಡುವಂತ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಮನೆಯಲ್ಲಿ ತಮ್ಮ ಪತಿ ಇರ್ಬೋದು, ಮಕ್ಕಳಿರ್ಬೋದು, ಎಲ್ಲರನ್ನೂ ಬಿಟ್ಟು ಕೂಡ ಆ ಗಿಡ ನೆಡುವುದರ ಮುಖೇನಕ್ಕೆ ಅದಕ್ಕೆ ಆದಷ್ಟು ಮಹತ್ವವನ್ನು ಕೊಟ್ಟಂತವರು ತುಳಸಜ್ಜಿ ಅವರು.
ಅಗಸೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಮಚಂದ್ರ ನಾಯ್ಕ್ ಮಾತನಾಡಿ, ಡಾಕ್ಟರ್ ತುಳಸಿಗೌಡ ಮತ್ತು ನಮ್ಮ ನಡುವಿನ ಅವಿನಾಭಾವ ಸಂಬಂಧ ಹಲವಾರು ವರ್ಷಗಳದ್ದು. ಡಾಕ್ಟರ್ ತುಳಸಿಗೌಡ ಗಿಡಗಳನ್ನು ನೆಡುವುದರ ಜೊತೆಗೆ ಅವುಗಳ ಲಾಲನೆ ಪಾಲನೆ ಪೋಷಣೆ ಮಾಡಿ ಪರಿಸರದ ಜಾಗೃತಿ ಮೂಡಿಸಿ ನಮ್ಮ ಗ್ರಾಮ ಪಂಚಾಯತ್ನ ಮಹತ್ವವನ್ನ ನಾಡಿಗೆ ಸಾರಿದ್ದಾರೆ. ಅವರ ಹೆಸರನ್ನ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಶಾಶ್ವತವಾಗಿರಿಸುವ ಕಾಯಕವನ್ನ ನಾವೆಲ್ಲರೂ ಮಾಡಬೇಕಿದೆ ಎಂದರು.
ನಾನು ಯಾವಾಗೂ ತುಳಸಿಗೆ ಕಿವಿ ಪರಿಚಿತ. ಸುಮಾರು ಒಂದು 25 ವರ್ಷದ ಹಿಂದೆ ನಾನು ತುಳಸಿಗೌಡರು ಅದೇ ನರ್ಸರಿಯಲ್ಲಿ ನಾವು ಅವರು ಗಿಡ ಮಾಡ್ಕೊಡೋದು, ನಾ ಗಿಡ ತಗೊಂಡು ಹೋಗಿ ಜಂಗಲಿ ಹಾಕ್ಬೇಕಂತ ನಾನೇ ಡ್ರೈವರ್ ಇದ್ದೆ. ಆದ್ರಿಂದ ತುಳಸಿ ಬಗ್ಗೆ ನನಗೆ ಪ್ರೀತಿ ಪ್ರೇಮ ಜಾಸ್ತಿ ಇದೆ. ಆದರೆ ತುಳಸಿಜಿಗೆ ಅವಳಿಗೆ ಈ ಪ್ರಶಸ್ತಿ ಬರಬೇಕಾದ್ರೆ ಅವಳ ಶ್ರದ್ಧೆ, ಅವಳು ಮಾಡಿದ ಕೆಲಸಗಳಿಗೆ ಕರ್ತವ್ಯಗಳು. ಯಾವತ್ತು ಅವಳು ಎಲ್ಲರೂ ಗಿಡನೇ ಕೆಲಸ ಕಾರ್ಯ ಮಾಡಿ ಹೋದ್ರು 3 ಗಂಟೆವರೆಗೂ ಉಪವಾಸ ಉಳಿದು ಮತ್ತೆ ಪುನಃ ಅವರು ಊಟ ಮಾಡ್ಕೊಂಡು ಬಂದ ಮೇಲೆ ತುಳಸಿ ಆ ಜಾಗದಿಂದ ಖಾಲಿ ಮಾಡಿ ಅವ್ರು ಊಟಕ್ಕೆ ಹೋಗ್ಬೇಕು. ಅಂದ್ರೆ ಅಷ್ಟು ಆ ಗಿಡದ ಬಗ್ಗೆ ಅವರಿಗೆ ಅಷ್ಟು ಅಭಿಮಾನ, ಅಷ್ಟು ಶ್ರದ್ಧೆ ಇತ್ತು.
ಹಾಗಾಗಿ ನಾನು ಅವರಿಗೆ ಆ ಪ್ರಶಸ್ತಿ ಬರ್ತಾ ಹೇಳಿ ಆ ಕೆಲಸ ಮಾಡಲಿಲ್ಲ. ಅವಳು ಪ್ರಶಸ್ತಿ ಅಂದ್ರೆ ಅವಳಿಗೆ ಏನು ಗೊತ್ತಿಲ್ಲ. ನೀವು ಒಂದು ಬಡ ಕುಟುಂಬದಲ್ಲಿ, ಗೌಡ ಕುಟುಂಬದಲ್ಲಿ ಹುಟ್ಟಿ ಅವಳಿಗೆ ಈ ಪ್ರಶಸ್ತಿ ಬರುತ್ತೆ ಎಂಬ ಆಸೆ ಅವಳಿಗಿಲ್ಲ. ಆದರೆ ಇದೇನೋ ಬಯಸದೆ ಬಂದ ಭಾಗ್ಯ ಹೇಳಿ, ಅದು ಮತ್ತೆ ನಮ್ಮ ಅಗಸೂರು ಪಂಚಾಯತಿ ಬಂದ ಭಾಗ್ಯ ಅಂತ ತಿಳ್ಕೊಳ್ಬೇಕು.
ಕೆಪಿಎಸ್ ಕಾಲೇಜಿನ ಪ್ರಾಚಾರ್ಯ ಐಬಿ ಪೂಜಾರಿ ಮಾತನಾಡಿ, ಸರ್ಕಾರಕ್ಕೆ ಪತ್ರ ಬರೆಯುವುದರ ಮೂಲಕ ಅರಣ್ಯ ಪ್ರದೇಶದ 10 ಎಕರೆ ಜಮೀನಿನಲ್ಲಿ ತುಳಸಿಗೌಡರ ಪರಿಸರ ಕಾಳಜಿಗೆ ಸಂಬಂಧಿಸಿದ ಮ್ಯೂಸಿಯಂ ಮಾಡಿ ಡಾಕ್ಟರ್ ತುಳಸಿಗೌಡರ ಪುಸ್ತಕ ಹೊರತಂದು ಸಾಲುಮರದ ತಿಮ್ಮಕ್ಕನಂತೆ ಈ ನಾಡಿನಲ್ಲಿ ಪರಿಚಯಿಸುವ ಅಗತ್ಯತೆ ಇದೆ ಎಂದರು.
ಏನ್ ದೊಡ್ಡದಿದೆ, ಇಷ್ಟು ವರ್ಷಗಳವರೆಗೆ ಸಾಧನೆಯ ಹೆಜ್ಜೆಯನ್ನು ಹಾಕ್ತಾ ಇನ್ನೂ ದಾಪುಗಾಲನ್ನು ಹಾಕುತ್ತಿರುವಂಥ ಈ ಸಂದರ್ಭದಲ್ಲಿ ಅವರದ್ದು ಒಂದು ಗ್ರಂಥವನ್ನು ತೆಗೆದು ಹೊರಗೆ ನೀವು ಏಕೆ ಪಬ್ಲಿಷ್ ಮಾಡುವಂಥ ಒಂದು ಏಕೆ ಜವಾಬ್ದಾರಿ ಈ ಏಕೆ ಗ್ರಾಮ ಪಂಚಾಯತಿಗಿದೆ. ಇಲ್ಲಿವರೆಗೆ ಅನೇಕ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ ಇವರು. ಆ ಎಲ್ಲ ಪ್ರಶಸ್ತಿಗಳನ್ನು ಒಟ್ಟುಗೂಡಿಸಿ ಒಂದು ಅತ್ಯಂತ ದೊಡ್ಡದಾದಂಥ ಗ್ರಂಥವನ್ನು ಮಾಡಬೇಕಾಗಿದೆ.
ಶಾಲಾಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ದೇವಾನಂದ್ ನಾಯಕ್, ಗ್ರಾಮ ಪಂಚಾಯತ್ ಸದಸ್ಯ ರವಿ ನಾಯಕ್, ಪತ್ರಕರ್ತ ಸುಭಾಷ್ ಕಾರೇಬೈಲ್ ಮಾತನಾಡಿದರು. ಕೆಪಿಎಸ್ ವತಿಯಿಂದ ಡಾಕ್ಟರ್ ತುಳಸಿಗೌಡರನ್ನ ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಶೋಭಾಗೌಡ, ಸದಸ್ಯರಾದ ನಿರ್ಮಲಾ ನಾಯಕ್, ಆನಂದು ಗೌಡ, ಮಂಜುನಾಥ್ ಗೌಡ, ಶಾಲಾಭಿವೃದ್ಧಿ ಸಮಿತಿಯ ದಿಗಂಬರ್, ತುಳಸಿಗೌಡ ಸೇರಿದಂತೆ ಗ್ರಾಮಸ್ಥರು, ವಿದ್ಯಾರ್ಥಿಗಳು, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವಿಷ್ಣುಗೌಡ ಸ್ವಾಗತಿಸಿದ್ರು. ಪ್ರಾಂತ ರೈತ ಸಂಘದ ಜಿಲ್ಲಾಧ್ಯಕ್ಷ ಶಾಂತಾರಾಮ್ ನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಉಪನ್ಯಾಸಕ ಗಣಪತಿ ನಾಯಕ್ ಕಾರ್ಯನಿರ್ವಹಿಸಿದ್ರು. ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯ ಬೀರಣ್ಣ ನಾಯಕ್ ವಂದಿಸಿದ್ರು. ಕಾಲುವೆಯಲ್ಲಿ ಬಿದ್ದು ಹೊರಬರಲಾರದೆ ಒದ್ದಾಡುತ್ತಿದ್ದ ಕೋಣವನ್ನ ರಕ್ಷಿಸಿದ ಘಟನೆ ಗೋಕರ್ಣದ ರಥಬೀದಿಯಲ್ಲಿ ನಡೆದಿದೆ. ಹಿತ್ತಲ ಗಣಪತಿ ದೇವಸ್ಥಾನದ ಹಿಂದಿನ ಕಾಲುವೆಯಲ್ಲಿ ಆಯತಪ್ಪಿ ಬಿದ್ದ ಕೋಣ ಹಲವು ದಿನಗಳಿಂದ ಹೊರಬರಲಾರದೆ ನರಳಾಡುತ್ತಿರುವುದನ್ನ ಹತ್ತಿರದ ನಿವಾಸಿಗಳು ಗಮನಿಸಿದ್ದು, ನಂತರ ಪ್ರಾಣಿಪ್ರಿಯ ಹಾಗೂ ಗೋಕರ್ಣ ಗ್ರಾಮ ಪಂಚಾಯತ್ ಸದಸ್ಯ ಸುಜಯ್ ಶೆಟ್ಟಿಯವರಿಗೆ ಈ ವಿಷಯ ತಿಳಿಸಿದ್ದು, ತಕ್ಷಣ ಆಗಮಿಸಿ ಕೋಣದ ಕಿವಿಯಲ್ಲಿರುವ ಏರ್ ಟ್ಯಾಗ್ ಸಹಾಯದಿಂದ ಕೋಣದ ಮಾಲೀಕ ಬಂಡಿಕೇರಿಯ ವೆಂಕಟಗೌಡನನ್ನ ಸ್ಥಳಕ್ಕೆ ಕರೆತಂದು ಸ್ಥಳೀಯರ ಸಹಾಯದಿಂದ ಕೋಣವನ್ನ ಹರಸಾಹಸಪಟ್ಟು ಸುರಕ್ಷಿತವಾಗಿ ಮೇಲೆತ್ತಿದ್ದಾರೆ. ಸಮುದ್ರ ಸೇರುವ ಸಂಗಮ ನಾಲಾಕ್ಕೆ ಸೇರುವ ಕಾಲುವೆ ಇದಾಗಿದ್ದು, ಇಕ್ಕಟ್ಟಿನ ಜಾಗದಲ್ಲಿ ಮೂಕ ಪ್ರಾಣಿಯ ರೋದನ ಹೇಳತೀರದ್ದಾಗಿತ್ತು. ಈ ಕಾಲುವೆಯಲ್ಲಿ ನಿಂತ ಹೊಲಸು ನೀರು ಲೆಕ್ಕಿಸದೆ ಒಂದು ಜೀವ ಉಳಿಸಿದ್ದು ಪ್ರಶಂಸನೀಯ ಕಾರ್ಯವಾಗಿದೆ. ಈ ಕಾರ್ಯಾಚರಣೆಯಲ್ಲಿ ರಾಮಗೌಡ, ಲಂಬೋದರ್ ಸಭಾಹಿತ್, ಪತ್ರಕರ್ತ ವಿನಾಯಕ್ ಶಾಸ್ತ್ರಿ ಮೊದಲಾದವರು ಸಹಕರಿಸಿದ್ರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.